ನಮಸ್ಕಾರ, ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಶನಿವಾರ. ನಾನು ಮಧುರಾ ಮಂಜುನಾಥ್. ಸುದ್ದಿಗಳ ವಿವರ. ನರಸಿಂಹರಾಜಪುರ ಶೆಟ್ಟಿಕೊಪ್ಪದ ಅಯ್ಯಪ್ಪಸ್ವಾಮಿ ದೀಪೋತ್ಸವವು ಗುರುವಾರ ಹಾಗೂ ಶುಕ್ರವಾರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಡಿಸೆಂಬರ್ ಇಪ್ಪತ್ತಾರರ ಬೆಳಗ್ಗೆ ಸಂಘದ ಅಧ್ಯಕ್ಷ ಕೆಎನ್ ನಾಗರಾಜ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ಅಯ್ಯಪ್ಪ ಸ್ವಾಮಿ ಸೇರಿದಂತೆ ದೇವಸ್ಥಾನದ ಎಲ್ಲ ಪರಿವಾರ ದೇವತೆಗಳಿಗೆ ಅಭಿಷೇಕ, ಪೂಜೆ ನಡೆಯಿತು. ಸಂಜೆ ಆರು ಮೂವತ್ತು ಗಂಟೆಗೆ ಶೆಟ್ಟಿಕೊಪ್ಪದ ರಾಜಬೀದಿಯಲ್ಲಿ ವಿದ್ಯುತ್ ದೀಪಾಲಂಕಾರದ ಭವ್ಯ ವಾಹನದಲ್ಲಿ ವಿವಿಧ ವೇಷಭೂಷಣ, ಮಂಗಳವಾದ್ಯ, ಚಂಡೆವಾದ್ಯ ಹಾಗೂ ಮ್ಯೂಸಿಕಲ್ ಡ್ರಮ್ ಸೆಟ್ನೊಂದಿಗೆ ಭವ್ಯವಾದ ವಾಹನದಲ್ಲಿ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ನಡೆಯಿತು. ರಾತ್ರಿ ಹತ್ತು ಗಂಟೆಗೆ ಸ್ಥಳೀಯ ಹಿರಿಯ ಹಾಗೂ ಕಿರಿಯ ಕಲಾವಿದರಿಂದ ಹಾಗೂ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ದೀಪೋತ್ಸವದ ಪ್ರಮುಖ ಸೇವಾರ್ಥಿಗಳಿಗೆ ಸಂಘದಿಂದ ಗೌರವಾರ್ಪಣೆ ಮಾಡಲಾಯಿತು. ನಂತರ ರಾತ್ರಿ ಒಂದು ಗಂಟೆಗೆ ಕುದಿಯುವ ಎಣ್ಣೆಯಲ್ಲಿ ಬರಿಗೈಯಿಂದ ಪ್ರಸಾದ ತೆಗೆಯುವ ಕಾರ್ಯಕ್ರಮ, ರಾತ್ರಿ ಎರಡು ಗಂಟೆಗೆ ಲೋಕಮಾತೆ ಮಾಳಿಗೆಪುರತ್ತಮ್ಮಗೆ ಸ್ವಾಗತ ಪೂಜೆ, ಬೆಳಗಿನ ಜಾವ ಮೂರು ಗಂಟೆಯಿಂದ ಐದು ಮೂವತ್ತು ಗಂಟೆವರೆಗೆ ಕೆಂಡಾರ್ಚನೆ ನಡೆಯಿತು. ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ವಿಶೇಷವಾಗಿ ಶೆಟ್ಟಿಕೊಪ್ಪದ ದೊಡ್ಡ ಕೆರೆಯಲ್ಲಿ ತೆಪ್ಪದ ಮೇಲೆ ಅಯ್ಯಪ್ಪ ಸ್ವಾಮಿಯ ಪ್ರತಿಬಿಂಬವು ನೋಡುಗರ ಗಮನ ಸೆಳೆಯಿತು. ಆಕರ್ಷಕ ಸಿಡಿಮದ್ದಿನ ಪ್ರದರ್ಶನ ಕೂಡ ನಡೆಯಿತು. ನರಸಿಂಹರಾಜಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಡಿಸೆಂಬರ್ ಇಪ್ಪತ್ತೊಂಬತ್ತರ ಭಾನುವಾರ ಪ್ರವಾಸಿ ಮಂದಿರದಲ್ಲಿ ಕುವೆಂಪು ಜನ್ಮದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ಉದಯೋನ್ಮುಖ ಕವಿಗಳಿಂದ ಕವನ ವಾಚನ ಕಾರ್ಯಕ್ರಮವು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನ ಹೊಂದಿರುವುದರಿಂದ ಏಳು ದಿನಗಳ ರಾಷ್ಟ್ರೀಯ ಶೋಕದ ಹಿನ್ನೆಲೆಯಲ್ಲಿ ಜನವರಿ ಐದರ ಭಾನುವಾರಕ್ಕೆ ಮುಂದೂಡಲ್ಪಟ್ಟಿದೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪೂರ್ಣೇಶ್ ತಿಳಿಸಿದ್ದಾರೆ. ಡಿಸೆಂಬರ್ ಮೂವತ್ತರಂದು ನರಸಿಂಹರಾಜಪುರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ವಿಶ್ವ ಮಾನವ ದಿನಾಚರಣೆ ಕಾರ್ಯಕ್ರಮ ನಿಗದಿಯಾಗಿತ್ತು. ಆದರೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನ ಹೊಂದಿರುವುದರಿಂದ ಏಳು ದಿನಗಳ ಶೋಕಾಚರಣೆ ಇರುವುದರಿಂದ ಡಿಸೆಂಬರ್ ಮೂವತ್ತರಂದು ಸರಳವಾಗಿ ವಿಶ್ವ ಮಾನವ ದಿನಾಚರಣೆ ಆಚರಿಸಲು ತೀರ್ಮಾನಿಸಲಾಗಿದೆ ಎಂದು ತಾಲೂಕು ಕಚೇರಿಯ ಪ್ರಕಟಣೆ ತಿಳಿಸಿದೆ. ನರಸಿಂಹರಾಜಪುರ ತಾಲೂಕು ಮರಾಠಿ ಸಮಾಜ ಸೇವಾ ಸಂಘದ ಆಶ್ರಯದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಸೀತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಭಾಂಗಣದಲ್ಲಿ ತಾಲೂಕು ಮರಾಠಿ ಸಂಘ ರಚನೆ ಕುರಿತಂತೆ ತಾಲೂಕು ಮಟ್ಟದ ಸಭೆ ಏರ್ಪಡಿಸಲಾಗಿದೆ. ಜಿಲ್ಲಾ ವನವಾಸಿ ಕಲ್ಯಾಣ ಸಂಘದ ಕಾರ್ಯದರ್ಶಿ ಎನ್ ಜಯರಾಮ್ ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಾಲೂಕಿನ ಕಡಹಿನಬೈಲು ಗ್ರಾಮ ಪಂಚಾಯಿತಿಯ ನೇರಳೆಕೊಪ್ಪ, ದಿಡಿಗೆ, ಆಲಂದೂರು, ಕಳ್ಳೂರುಗದ್ದೆ, ಬಣಗಿ ಹಾಗೂ ಕರ್ಗುಂದ ರೈತರು ಒಟ್ಟಾಗಿ ಸಿಮ್ಮನಗದ್ದೆ ಬಸ್ತಿಮಠದ ಗೋಶಾಲೆಗೆ ಉಚಿತವಾಗಿ ಎರಡು ಟ್ರ್ಯಾಕ್ಟರ್ ಒಣಹುಲ್ಲನ್ನು ದಾನವಾಗಿ ನೀಡಿದರು.
ಪ್ರತಿ ವರ್ಷವೂ ಈ ಊರಿನ ರೈತರು ಗದ್ದೆ ಕೊಯ್ಲು ನಂತರ ಒಟ್ಟಾಗಿ ಹುಲ್ಲನ್ನು ಸಂಗ್ರಹ ಮಾಡಿ ಬಸ್ತಿಮಠದ ಗೋಶಾಲೆಗೆ ನೀಡುತ್ತಾ ಬಂದಿದ್ದಾರೆ. ಕಳೆದ ಬಾರಿ ಒಂದು ಟ್ರ್ಯಾಕ್ಟರ್ ಹುಲ್ಲನ್ನು ನೀಡಿದ್ದರು. ಈ ಬಾರಿ ಸಾವಿರದ ಇನ್ನೂರು ಕಟ್ಟಿರುವ ಎರಡು ಟ್ರ್ಯಾಕ್ಟರ್ ಒಣ ಹುಲ್ಲನ್ನು ನೀಡಿದ್ದಾರೆ. ಆ ಭಾಗದ ರೈತರು ಗೋಶಾಲೆಗೆ ಒಣಹುಲ್ಲು ನೀಡಿದಂತೆ ತಾಲೂಕಿನ ಉಳಿದ ರೈತರು ಸಹ ಗೋಶಾಲೆಗಳಿಗೆ ಉಚಿತವಾಗಿ ಹುಲ್ಲು ನೀಡುವ ಸಂಪ್ರದಾಯ ಬೆಳೆಸಿಕೊಂಡರೆ ಗೋಶಾಲೆ ನಡೆಸುವ ಬಸ್ತಿಮಠ ಹಾಗೂ ಇತರೆ ಗೋಶಾಲೆಗಳಿಗೆ ಅನುಕೂಲವಾಗಲಿದೆ ಎಂದು ಗ್ರಾಮಸ್ಥರ ಅಭಿಪ್ರಾಯವಾಗಿದೆ. ರೋಟರಿ ಜಿಲ್ಲೆ ಮೂರು ಸಾವಿರದ ನೂರ ಎಂಬತ್ತೆರಡರ ರೋಟರಿ ರಾಜ್ಯಪಾಲ ಸಿಎಂ ದೇವಾನಂದ್ ಹಾಗೂ ಅವರು ಇಲ್ಲಿನ ರೋಟರಿ ಕ್ಲಬ್ಗೆ ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರ ಅಧಿಕೃತ ಭೇಟಿ ನೀಡಲಿದ್ದಾರೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ಜಿಆರ್ ದಿವಾಕರ ತಿಳಿಸಿದ್ದಾರೆ. ಸುಂಕದಕಟ್ಟೆಯ ಕೆನರಾ ಬ್ಯಾಂಕ್ ಮೇಲೆ ಇರುವ ಹಾಲ್ನಲ್ಲಿ ಶನಿವಾರ ಸಂಜೆ ಆರು ಮೂವತ್ತು ಗಂಟೆಗೆ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಮೂರು ಸಾವಿರದ ನೂರ ಎಂಬತ್ತೆರಡರ assistant governor H S Natesh, zonal lieutenant H V Manjunath ಉಪಸ್ಥಿತರಿರುವರು. ವಂದನೆಗಳು.